ವಾಹ ಪಾವಿತ ಸ್ಥಳೇ ದಕ್ಷಿಣ ಭಾರತದ ಕುಂಭಮೇಳವೆಂದೇ ಪ್ರಸಿದ್ಧಿಯಾಗಿರುವ ಕಪಿಲ ಕಾವೇರಿ ಸ್ಫಟಿಕ ಇಂತಹ ಮಹಾನದಿಗಳು ಸಂಗಮಿಸುವ ಕಾಶಿಗಿಂತಲೂ ಒಂದು ಗುಲಗಂಜಿಯ ತೂಕದಷ್ಟು ಹೆಚ್ಚು ಪುಣ್ಯ ಸಿಗುವ ಕ್ಷೇತ್ರ ಮೈಸೂರಿನ ತಿರುಮಕೂಡಲು ನರಸೀಪುರ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿಗಳ ತಹೋವನ ಗುಂಜ ನರಸಿಂಹಸ್ವಾಮಿ ನೆಲೆ ನಿಂತಿರುವ ಪುಣ್ಯಕ್ಷೇತ್ರದಲ್ಲಿ ನಡೆಯುತ್ತಿರುವ ಹದಿಮೂರನೇ ಮಹಾಕುಂಭಮೇಳದ ಮಾಘಮಾಸದ ಸ್ನಾನದಲ್ಲಿ ನಿಂದೆದ್ದು ಜೀವನದ ಅಭೂತಪೂರ್ವ ಸಮಯದ ಸಾಕ್ಷಿಯಾಗೋಣ ತಲಕಾಡು ಸೋಮನಾಥಪುರ ಮುರುಕುತೊರೆ ಮಲ್ಲಿಕಾರ್ಜುನ ಗರ್ಗೇಶ್ವರಿ ಇಂತಹ ಪುಣ್ಯಕ್ಷೇತ್ರಗಳ ದರ್ಶನವನ್ನೂ ಪಡೆದು ಪುನೀತರಾಗೋಣ